ಪರೇಶ, ಮದುವೆಗೆಲ್ಲ ತಯಾರಿ ಆಯ್ತು. ಹಾ, ಬರ್ರಿ. ಹಾ, ಮಾಂಗಲ್ಯ ತಗೋ ತಮ್ಮ, ಮಾಂಗಲ್ಯ ತಗೋ. ಹಾ,
ತಲೆ.
ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ, ಸುಮೂರ್ತಿ ಸಾವಧಾನ, ಶುಭಮಂಗಲೇ ಸಾವಧಾನ. ತಮ್ಮ ಮಾಂಗಲ್ಯ ಕಟ್ಟು.
ಏ ಶಾಸ್ತ್ರಿಗಳ, ನಿಲ್ಸಿ ನಿಮ್ಮ ಮಂತ್ರನ, ನಿಲ್ಸಿ ನಿಮ್ಮ ಮಂತ್ರನ.
ಹೊಡೀರಿ ಚಪ್ಪಾಳೆ.
ಆದ್ರೆ ನಿಮ್ ತಲೆ ಸರಿ ಉಂಟೇನ್ರಿ?
ಯಾಕೆ, ಏನಾಯ್ತು? ಅಲ್ಲಪ್ಪ, ಈಗ ನಾನು ಮಂತ್ರ ಹೇಳಿದೇನಾದ್ರೂ ತಪ್ಪು ಹೇಳಿದೇನ? ಇಲ್ಲ. ಈಗ ಕರೆಕ್ಟಾಗಿ ತಾಳಿ ಕಟ್ಟುವ ಟೈಮ್. ಈಗ ನನ್ನ ಟೈಮಲ್ಲಿ ಕರೆಕ್ಟ್ ಹನ್ನೆರಡು ಮೂವತ್ತೈದು ಆಗಿದೆ. ನಿಮ್ಮ ಟೈಮಲ್ಲೇನೋ ಹೆಚ್ಚು ಕಡಿಮೆ ಇರಬೇಕು.
ನಿಮ್ಮ ಟೈಮ್ ಹಾಳಾಗೋಗಲ್ರಿ.
ಎಲ್ಲ
ನನ್ನ ಕೈ ಸಿಗಬೇ ಸಿಗ್ಬೇಕಾಗಿರೋ ವರದಕ್ಷಿಣೆ ಇನ್ನು ನನ್ನ ಕೈ ಸೇರ್ಲಿಲ್ಲ.
ಏ ವರದಕ್ಷಿಣೆ ತಗೊಳ್ಳಿಕ್ಕೆ ಈ ಮುಹೂರ್ತ ಬೇಕಂತಿಲ್ಲ, ಒಂದು ಹತ್ತು ನಿಮಿಷ ಹೆಚ್ಚು ಕಡಿಮೆ ತಗೊಳ್ಳಿಕ್ಕೆ ಆಗ್ತದೆ. ಈಗ ಮುಹೂರ್ತ ಮೀರ್ತಾ ಇದೆ, ಆದಷ್ಟು ಬೇಗ ಮಾಂಗಲ್ಯ ಕಟ್ಟು. ವರದಕ್ಷಿಣೆ ಸಾವಕಾಶ ತಗೊಂಡ್ರಾಯ್ತು, ಕಟ್ಟು ತಾಳಿನ.
ರೇ ಸುಮ್ಮನಿರ್ರಿ. ವರದಕ್ಷಿಣೆಯ ವರದಕ್ಷಿಣೆ ಹಣ ನನ್ನ ಕೈ ಸೇರಿದ ಹೊರತು ನಾನು ತಾಳಿ ಕಟ್ಟಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ ತಾಳಿ ಕಟ್ಟಲಿಕ್ಕೆ
ಕಾರ್ತಿ, ಹಾಗನ್ಬೇಡ ಕಾರ್ತಿ. ಅಮಿತ ಈಗ ಹಣ ತಗೊಂಡು ಬರ್ತಾ ಇದ್ದಾನೆ, ದಯವಿಟ್ಟು ತಾಳಿ ಕಟ್ಟು.
ಸಾಧ್ಯವಿಲ್ಲ. ವರದಕ್ಷಿಣೆ ಹಣ ಕೊಡ್ತೀವಿ ಅಂತ ಹೇಳಿ ತಾಳಿ ಕಟ್ಟಿಸ್ಕೊಂಡು ಆಮೇಲೆ ಕೊಡಲ್ಲ ಅಂದ್ರೆ ಅದು ಅಲ್ಲದೆ ಹಣ ತಲೆಗೆ ಹೋದವನು ಬರ್ತಾನೆ ಅಂತ ಏನ್ ಗ್ಯಾರಂಟಿ?
ಕೊಡ್ತೀವಂತ ಮಾತು ಕೊಟ್ಟು ಕೊಡ್ತೀವಂತ ಹಣ ಕೊಡ್ತೀವಂತ ಮಾತು ಕೊಟ್ಟು ಆಮೇಲೆ ಕೊಡದೇ ಇರುವಂತ ಹೀನಕುಲದವರು ನಾವಲ್ಲ. ಅಮಿತ್ ಬಂದೇ ಬರ್ತಾನೆ, ಹಣ ತಂದೇ ತರ್ತಾನೆ. ಮುಹೂರ್ತ ಮೀರ್ತಾ ಇದೆ ಅಂತ ನಿನ್ಗೆ ತಾಳಿ ಕಟ್ಲಿಕ್ಕೆ ಅಷ್ಟೇ.
ನೋ ಬರೇಶ್, ನೋಡು, ನಾನು ಮೊದಲೇ ಹೇಳಿದ್ದೆ, ನಾನು ವ್ಯವಹಾರದಲ್ಲಿ ಕಟ್ಟುನಿಟ್ಟಿನ ಮನುಷ್ಯ. ಒಂದು ವೇಳೆ ಒಂದು ವೇಳೆ ವರದಕ್ಷಿಣೆ ಕೊಡದೇ ಇದ್ರೆ ನಾನು ತಾಳಿ ಕಟ್ಟಲ್ಲ ಅಂತ ಮೊದಲೇ ಹೇಳಿದ್ದೆ. ಸದ್ಯ ತಾಳಿ ಕಟ್ಟಬೇಕು ಅಂತಿದ್ರೆ ನನ್ನ ಕೈಯಲ್ಲಿ ವರದಕ್ಷಿಣೆ ಹಣ ಸೇರ್ಬೇಕು, ನಂತರ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಧಾರಣೆ.
ಅಮಿತ್, ಬಾ ಅಮಿತ್, ಅಮಿತ್, ಹಣದ ವ್ಯವಸ್ಥೆ ಆಯ್ತು ತಾನೇ?
I am sorry Paresh, ಪೂರ್ತಿ ಹಣ ವ್ಯವಸ್ಥೆ ಆಗಲಿಲ್ಲ. ನೋಡು, ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಇದೆ.
ಅಮಿತ್,
ಹೌದು, ನನ್ನ ಡ್ಯಾಡಿ ಹಣ ಕೊಟ್ಟಿಲ್ಲ. ನಾನು ನನ್ನ ಚೈನು ವಾಚ್ ಎಲ್ಲ ಮಾರಾಟ ಮಾಡಿ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿ ಮಾಡಿ ತಂದಿದ್ದೀನಿ. ಉಳಿದ ಹಣಕ್ಕೆ ನನಗೊಂದು ಎರಡು ದಿನ ಅವಕಾಶ ಕೊಡು, ನಾನು ಹೇಗಾದರೂ ಮಾಡಿ ವ್ಯವಸ್ಥೆ ಮಾಡ್ತೀನಿ.
ವಾ, ವೆರಿ ಗುಡ್ ಐಡಿಯಾ. ಅರೆ ವಾ, ಅಡ್ಡಿಲ್ಲ. ಎಂತ ಪ್ಲಾನ್, ಎಲ್ಲರೂ ಸೇರಿ ಒಳ್ಳೆ ಪ್ಲಾನ್ ನಡೆಸಿದ್ರಿ. ನೀನು ಸತ್ತ ಹಾಗೇ ಮಾಡು, ನಾನು ಹತ್ತ ಹಾಗೇ ಮಾಡ್ತೀನಿ. ವಾ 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 ವಾ. ಸುಳ್ಳು ಸುಳ್ಳು ಕಥೆನೆ ಸೃಷ್ಟಿಸಿ ತಂಗಿ ಮದುವೆ ಮಾಡಿ ತಾಳಿ ಕಟ್ಟಿಸ್ಕೊಂಡು ಆಮೇಲೆ ಆ ತಂಗಿ ಮದುವೆ ಮಾಡಿಸ್ಕೊಂಡು ಕೈ ತೊಳ್ಕೊಳ್ಳುವಂತ ನಿಮ್ಮಂತ ಭಿಕಾರಿಗಳ ಕಚ್ಚಡ ಪ್ಲಾನ್ ನಾನು ಚೆನ್ನಾಗಿ ಬಲ್ಲೆ. ನೋಡಿ, ಈ ನಾಟಕನ ನನ್ನ ಹತ್ರ ತೋರಿಸ್ಬೇಡಿ. ಸದ್ಯ ತಾಳಿ ಕಟ್ಟಬೇಕು ಅಂದ್ರೆ ಪೂರ್ತಿ ಒಂದು ಲಕ್ಷ ನನ್ನ ಕೈ ಸೇರಿದ್ರೆ ಮಾತ್ರ ನಾನು ತಾಳಿ ಕಟ್ಟೋದು. ಇಲ್ಲ ಅಂದ್ರೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮ್ಗೆ.
ಕಾರ್ತಿಕ್, ಕಾರ್ತಿಕ್ ದಯವಿಟ್ಟು ಹಾಗೆ ಹೇಳ್ಬೇಡ ಕಾರ್ತಿಕ್. ನೋಡು, ನಮ್ಮ ಡ್ಯಾಡಿ ಹಣ ಕೊಡ್ಬೋದು ಅನ್ನೋ ಭರವಸೆಯಿಂದ ನಾನು ಪರೇಶ್ನಿಗೆ ಮಾತು ಕೊಟ್ಟಿದ್ದೆ. ಆದ್ರೆ ನಮ್ಮ ಡ್ಯಾಡಿ ಹಣ ಕೊಟ್ಟಿಲ್ಲ. ನೋಡು ಕಾರ್ತಿಕ್, ನಾನು ನಿನ್ಗೆ ಮೋಸ ಮಾಡಲ್ಲ. ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಿನ್ಗೆ ಸೇರಬೇಕಾಗಿರೋ ಹಣ ನಾನು ಕೊಡ್ತೀನಿ. ಪ್ಲೀಸ್ ನೋಡು, ಈ ಕೊಟ್ಟಂತ ಐವತ್ತು ಸಾವಿರ ರೂಪಾಯಿ ವರದಕ್ಷಿಣೆ ನಾನು ಇಟ್ಕೊಂಡು ಪೂಜಾಳ ಕೊಳ್ಳಿಗೆ ತಾಳಿ ಕಟ್ಟು. ಉಳಿದ ಹಣಕ್ಕಾಗಿ ನಮ್ದೊಂದು ಎರಡು ದಿನ ಅವಕಾಶ ಕೊಡು ಕಾರ್ತಿಕ್.
ಅವಕಾಶ, ನಿಮ್ಮಂತವ್ರಿಗೆ ಅವಕಾಶ ಕೊಟ್ಟು ಆಕಾಶ ನೋಡ್ತಾ ಕೂತ್ಕೊಳ್ಳೋ ಮೂರ್ಖ ನಾನಲ್ಲ. ಲಕ್ಷಾಂತರ ಅರೆ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳಿ ಸಾಲುಗಟ್ಟಿ ನಿಂತಿದ್ರು. ಅಂತ ಅವಕಾಶ ಬಿಟ್ಟು ಪಾಪ ಬಡ ಹೆಣ್ಣು ಅಂತ ಕೇವಲ ಒಂದು ಲಕ್ಷಕ್ಕೆ ತಾಳಿ ಕಟ್ಟಲು ನಾನು ಒಪ್ಪಿಕೊಂಡೆ. ಅದನ್ನು ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂದ್ಮೇಲೆ ಈ ಮದುವೆ ನನಗೆ ಬೇಕಾಗಿಲ್ಲ.
ಕಾರ್ತಿಕ್, ಕಾರ್ತಿಕ್ ದಯವಿಟ್ಟು ಹಾಗೆ ಮಾತಾಡ್ಬೇಡ. ಇದು ಒಂದು ಬಡ ಹೆಣ್ಣಿನ ಜೀವನದ ಪ್ರಶ್ನೆ. ನೋಡು ಕಾರ್ತಿಕ್, ವರದಕ್ಷಿಣೆ ಹಣಕ್ಕಾಗಿ ಒಂದು ಹೆಣ್ಣಿನ ಜೀವನ ಹಾಳು ಮಾಡಬೇಡ. ನೋಡು, ದಯವಿಟ್ಟು ಅವಳಿಗೆ ತಾಳಿ ಭಾಗ್ಯ ಕೊಡು. ನಿನಗೆ ಸೇರಬೇಕಾದ ಹಣ ಒಂದು ಎರಡು ದಿನದಲ್ಲಿ ನಾನೇ ಮುಟ್ಸ್ತೀನಿ ಕಾರ್ತಿಕ್, ನಾನು ಮುಟ್ಸ್ತೀನಿ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಮೊದಲು ಹಣ, ನಂತರ ತಾಳಿ.
ಕಾರ್ತಿಕ್, ನನಗಿರೋಳು ಒಬ್ಬಳೇ ಒಬ್ಬಳು ಮುದ್ದಿನ ಸಹೋರಿ ಸಹೋದರಿ. ಇವತ್ತು ವರದಕ್ಷಿಣೆ ಕಾರಣದಿಂದ ಅವಳ ಮದುವೆ ನಿಂತೋಯ್ತು ಅಂದ್ರೆ ಮುಂದೆ ಅವಳಿಗೆ ಮದುವೆ ಆಗ್ಲಿಕ್ಕೆ ಗಂಡುಗಳು ಬರೋದು ಬಹಳ ಕಷ್ಟ ಆಗ್ಬೋದು. ದಯವಿಟ್ಟು ನನ್ನ ಮಾನ ಉಳಿಸು ಕಾರ್ತಿಕ್, ಮಾನ ಉಳಿಸು. ನನ್ನ ಪ್ರಾಣ ಒತ್ತಿ ಇಟ್ಟಾದ್ರೂ ನಿನ್ನ ಹಣವನ್ನು ನಾನು ಕೊಟ್ಟೇ ಕೊಡ್ತೇನೆ. ಸಾಧ್ಯವಾಗಿಲ್ಲ ಅಂದ್ರೆ ನನ್ನ ಕೊನೆಯ ಉಸಿರಿರುವವರೆಗೂ ನಿನ್ನ ಜೀತದಾಳಾಗಿ ನಾನು ಕೆಲಸ ಮಾಡ್ತೀನಿ. ದಯವಿಟ್ಟು ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಡು ಕಾರ್ತಿಕ್.
ಯಾಕಣ್ಣ, ಯಾಕಣ್ಣ ಅವರ ಕಾಲಿಗೆ ಬೀಳ್ತೀಯ? ಒಂದಾನು ವೇಳೆ ಕಲ್ಲು ಬಂಡೆ ಎದುರು ಕಣ್ಣೀರು ಸುರಿಸಿದರೆ ಆ ಕಲ್ಲು ಬಂಡೆ ಆದರೂ ಕರಗಬಹುದು. ಆದರೆ ಇಂತಹ ಪಾಷಾಣ ಹೃದಯದವರೆದುರು ನೀನು ಯಾಕೆ ಗೋಗರ್ತಿ ಅತ್ತಿ ಅಣ್ಣ? ಇವರು ತಾಳಿ ಕಟ್ಟಲಿಕ್ಕೆ ಬಂದದ್ದು ನನಗಲ್ಲಣ್ಣ, ನಾವು ಕೊಡುವಂತಹ ವರದಕ್ಷಿಣೆ ಹಣಕ್ಕೆ. ತಾಳಿ ಕಟ್ಲಿಕ್ಕೂ ಕೂಲಿ ಕೇಳುವ ಗಂಡುಗಳು ಈ ಜಗದಲ್ಲಿ ಇರಬೇಕಾದ್ರೆ ಇಂತಹ ಧನ ಪಿಶಾಚೋದನೆ ಮದುವೆಯಾಗಿ ನಾನು ಸುಖವಾಗಿ ಆದರೂ ಹೇಗೆ ಬಾಳ್ಲಿಕ್ಕೆ ಸಾಧ್ಯ ಅಣ್ಣ? ಅಮಿತ್, ನನಗೆ ಮದುವೆ ಬೇಕಿಲ್ಲ. ದಯವಿಟ್ಟು ದಯವಿಟ್ಟು ಮೊದಲು ಈ ಧನ ಪಿಶಾಚಿಯನ್ನ ಮೊದಲು ಹೊರಡು ಹೊರಗೆ ಹಾಕು.
ಎಲ್ಲ ಸೊಕ್ಕಿನ ಹೆಣ್ಣೆ, ಕುಡಿಲಿಕ್ಕೆ ಗಂಜಿ ಗತಿ ಇಲ್ಲದೆ ಇದ್ರು ನಾಲ್ಗೆ ಉದ್ದ ಬಿಡ್ತಾ ಇದ್ಯಾ? ಪಾಪ ಬಡ ಹೆಣ್ಣು ಅಂತ ತಾಳಿ ಕಟ್ಲಿಕ್ಕೆ ಬಂದ್ರೆ ಉದ್ಧಾರ ಮಾಡೋಣ ಅಂತ ಬಂದ್ರೆ ನನಗ ಬಾಯಿ ಬಂದಾಗ ಮಾತನ ಮಾತನಾಡ್ತಾ ಇದ್ಯಾ? ಅದು ಯಾವ ಗಂಡು, ಅದು ಯಾವ ಗಂಡು ವರದಕ್ಷಿಣೆ ತಗೊಳ್ಳದೆ ಮದುವೆ ಆಗಲಿಕ್ಕೆ ಮುಂದೆ ಬರ್ತಾನೆ ಅಂತ ನಾನು ನೋಡ್ತೀನಿ. ನೀನು ಜೀವನ ಪರ್ಯಂತ ಕನ್ಯೆ ಆಗಿ ಉಳಿಯುವ ಹಾಗೆ ಮಾಡಲಿಲ್ಲ, ನನ್ನ ಹೆಸರು ಕಾರ್ತಿಕನಿಲ್ಲ.
ಏ ಬಾಸ್ಟರ್ಡ್, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ನಾಲಿಗೆ ಗೆಲುವಿಲ್ಲ ಅಂತ ಸಿಕ್ಕಾಪಟ್ರೆ ಹರಿಬಿಟ್ರೆ ಇಲ್ಲೇ ನಿನ್ನ ಜೀವಂತ ಸಮಾಧಿ ಮಾಡ್ತೀನಿ, ಹುಷಾರ್. ಬಡ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡೋ ನೆಪದಲ್ಲಿ ಅವರ ರಕ್ತ ಹೀರೋ ರಾಕ್ಷಸರು ನೀವು. ನಿಮಗೆಲ್ಲಿ ಗೊತ್ತಾಗ್ಬೇಕು ಮಾನವೀಯತೆ ಅಂದ್ರೆ ಏನು ಅಂತ.
ಓಹೋ, ಮಾನವತೆ, ಆಹಾ, ಮಾನವತೆ ಪಾಠ ನನ್ಗೆ ಹೇಳ್ಕೊಡೋ ನೀನು, ನಿನ್ನಲ್ಲಿ ಅಷ್ಟೊಂದು ಮಾನವತೆ ತುಂಬಿಕೊಂಡಿದ್ರೆ ನೀನೇ ಯಾಕೆ ಈ ಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿ ಅವಳ ಬಾಳ ಉದ್ಧಾರ ಮಾಡಬಾರ್ದು?
ಕಟ್ತೀನೋ ಕಟ್ತೀನಿ, ಅದನ್ನ ನೀನು ಹೇಳ್ಬೇಕಾಗಿಲ್ಲ. ತಾಳಿ ಕಟ್ಟಲಿಕ್ಕೂ ಕೂಲಿ ಕೇಳೋ ನಿಮ್ಮಂತ ನರ ರಾಕ್ಷಸರನ್ನ ನಿರ್ಮೂಲನೆ ಮಾಡಿ ಈ ಸಮಾಜಕ್ಕೆ ನನ್ನ ಆದರ್ಶವನ್ನ ನಾನು ತೋರಿಸ್ತೀನಿ. ಪೂಜಾ ಬಾಹಿಗೆ ಏ ಕೊಡೋ ತಾಳಿನ. ಪೂಜಾ ನೋಡು, ಇಷ್ಟ ಇದ್ರೆ ಅಕ್ಷತೆ ಹಾಕು. ಪೂಜಾ ಬಾಹಿಗೆ. ಶಾಸ್ತ್ರಿಗಳೇ, ಪ್ರಾರಂಭಿಸಿ ಮಂತ್ರ.
ಹಾ, ಬಂದೆ ಬಂದೆ ಬಂದೆ. ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ. ಹಾ, ಹೊಡಿ.
ಖಾಮೋಶ್! ಎಲ್ಲ ನನ್ನ ಮಕ್ಕಳ ಖಾಮೋಶ್!
ಎದ್ದೇಳು ಪೂಜಾ.
ನನ್ನ ಮಕ್ಕಳ, ನನಗೆ ಈ ರೀತಿ ಅವಮಾನ, ಬೆಂಕಿಯ ಬಣ್ಣದಲ್ಲಿ ಓಕುಳಿ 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 ಆಡಿಸಬಲ್ಲ ಈ ಕಾರ್ತಿಕನಿಗೆ ಅವಮಾನ ಮಾಡಿಬಿಟ್ರಲ್ಲೋ. ಎಲ್ಲ ಚಿನಾರಿ ಹೆಣ್ಣೆ, ನೀನು ಅಮಿತನು ಕೂಡ ಹೇಗೆ ಸುಖವಾಗಿ ಬಾಳ್ತೀಯ ಅಂತ ನಾನು ನೋಡ್ತೀನಿ. ಏಯ್, ನಿನ್ನ ಗತಿ ಅದೋ ಗತಿ ಮಾಡಲಿಲ್ಲ. I am not Karthik. ನೆನಪಿಟ್ಕೊಳ್ರೋ ನೀನು.
ಬಾರೋ, ಊಟ ಮಾಡ್ಕೊಂಡು ಹೋಗು.
ತಿಥಿ ಊಟ ಮಾಡ್ಲಿಕ್ಕೆ ಬರ್ತೀನಿ.
ಅಮಿತ್, ಅಮಿತ್ ಏನ್ ಮಾಡ್ದೆ ಇದು ಅಂತ?
ಪರೇಶ, ಇಂದು ಪೂಜಾಳ ಮದುವೆ ನಿಂತೋದ್ರೆ ಅದಕ್ಕೆ ನಾನು ಕಾರಣ ಆಗ್ತಿದ್ದೆ. ಪೂಜಾಳ ಬಾಳು ಹಾಳಾಗಬಾರ್ದನ್ನೋ ಒಂದೇ ಉದ್ದೇಶದಿಂದ ಅವಳ ಕೊರಳಿಗೆ ತಾಳಿ ಕಟ್ಟಿದ್ದೀನಿ. ನೋಡು ಪರೇಶ್, ಪೂಜಾಳಿಗೆ ಮದುವೆ ಆಗುವಾಗ ಅಣ್ಣನಾದ ನಿನ್ನ ಒಪ್ಪಿಗೆ ಪಡೆಯಬೇಕಿತ್ತು. ನಿನ್ನ ಒಪ್ಪಿಗೆ ಪಡೆದೆ ನಾನು ಅವಳ ಕೊರಳಿಗೆ ತಾಳಿ ಕಟ್ಟಿದ್ದೀನಿ. ದಯವಿಟ್ಟು ಕ್ಷಮಿಸು ಪರೇಶ್.
ಅಮಿತ್, ಅಮಿತ್ ಏನ್ ಮಾತಾಡ್ತಾ ಇದೀಯ ಅಮಿತ್? ನನ್ನಂತ ಬಡವರಿಗೆ ದೊಡ್ಡ ಉಪಕಾರವನ್ನು ಮಾಡಿದ್ಯಾ, ನನ್ನ ಒಂದು ದೊಡ್ಡ ಹೊರೆಯನ್ನು ಇಳಿಸಿದ್ಯಾ, ನನ್ನ ತಂಗಿಗೆ ಸೌಭಾಗ್ಯ ಕೊಟ್ಟು ಅವಳ ಬಾಳಿನಲ್ಲಿ ಹೊಸ ಆಶಾ ಕಿರಣವನ್ನು ಚೆಲ್ಲಿದೀಯಾ. ನಿನ್ನ ಈ ಉಪಕಾರ ನಾನು ಯಾವತ್ತೂ ಚಿರಋಣಿ ಚಿರಋಣಿ.
Paresha, marriages are made in heaven ಅಂತ ಹೇಳ್ತಾರೆ. ಅಂದ್ರೆ ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯವಾಗುತ್ತೆ ಅಂತ. ನೋಡು, ನನ್ನ ಮತ್ತು ಪೂಜಾಳ ಮದುವೆ ಹೀಗೆ ಆಗ್ಬೇಕಿತ್ತಂತ ನನ್ನ ಹಣೆ ಬರದಲ್ಲಿ ಬರ್ದಿತ್ತು ಅನ್ಸುತ್ತೆ. ಹೀಗೆ ಆಯ್ತು ಬಿಡು.
ಪೂಜಾ, ನೀನು ನಿನ್ನ ಜೀವನದ ಬಗ್ಗೆ ಎಷ್ಟೆಲ್ಲ ಕನಸು ಕಂಡಿದ್ಯೋ ಅದು ನನಗೆ ಗೊತ್ತಿಲ್ಲ. ಆದರೆ ಇಂದಿನ ಈ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿನ್ನ ಇಷ್ಟ ನಿಷ್ಠತೆಗಳನ್ನು ಲೆಕ್ಕಿಸದೆ ನಿನಗೂ ಒಂದು ಮಾತು ಹೇಳದೆ ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟಿದ್ದೇನೆ. ಆದರೆ ಒಂದು ಮಾತು ಮಾತ್ರ ಸತ್ಯ ನೋಡು, ನೀನು ಕಂಡಂತ ಎಷ್ಟೋ ಹೊಂಗನಸುಗಳಿಗೆ ಒಂದು ಸಾಕಾರ ರೂಪ ಕೊಟ್ಟು ಅವೆಲ್ಲವನ್ನು ತೀರಿಸಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಪೂಜಾ, ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೇನೆ.
ಏನು ಅಂದರೆ, ನಿಮ್ಮಂತಹ ಆದರ್ಶವಾದಿ ಸುಗುಣವಂತನ ಪತ್ನಿ ಆಗಿರಬೇಕಾದರೆ ಅದು ನನ್ನ ಜನ್ಮ ಜನ್ಮಾಂತರದ ಸೌಭಾಗ್ಯ ಅಂತ ತಿಳಿದುಕೊಳ್ಳುತ್ತೀನಿ. ನಿಮ್ಮ ಜೊತೆಗೆ ನೋವೇ ಇರಲಿ, ನಲಿವೇ ಇರಲಿ, ಸದಾ ಕಾಲ ನಿಮ್ಮ ನೆರಳಾಗಿಯೇ ಬಾಳ್ತೀನಿ ಅಂದರೆ ನಿಮ್ಮ ನೆರಳಾಗಿಯೇ ಬಾಳ್ತೀನಿ.
ಸರಿ ಪೂಜಾ.
ತಮ್ಮ ಪರೇಶ, ನಿಮ್ಮ ಮಾತಿನ ಗಡಬಡಿಯಲ್ಲಿ ನನಗೆ ದಕ್ಷಿಣೆ ಕೊಡೋದನ್ನೇ ಮರೆತು ಬಿಟ್ರಲ್ಲೋ.
ಶಾಸ್ತ್ರಿಗಳೇ ಬನ್ನಿ, ನಿಮ್ಮ ವರದಕ್ಷಿಣೆ ಹಣ ತಂದಿದ್ದೇನೆ, ಬನ್ನಿ ತಗೊಳ್ಳಿ ತಮ್ಮ, ತಗೊಳ್ಳಿ ತಗೊಳ್ಳಿ.
ನಿಮ್ಮ ವರದಕ್ಷಿಣೆ ಜೊತೆಗೆ ನನ್ನ ಈ ದಕ್ಷಿಣೆಗೂ ಗಲ್ವಿತ್ತು ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಮ್ಮ ದಕ್ಷಿಣೆ ಸಿಕ್ತಲ್ಲ, ಬಹಳ ಸಂತೋಷ. ನೀವು ಚೆನ್ನಾಗಿ ಬಾಳ್ರಿ.
ಅಮಿತಾ, ಪೂಜಾ, ಶಾಸ್ತ್ರಿಗಳಿಗೆ ನಮಸ್ಕಾರ ಮಾಡಮ್ಮ.
ಆಯ್ತು.
ದೀರ್ಘ ಸುಮಂಗಲಿಯೇ ಭವ, ಅಷ್ಟಪುತ್ರ ಸೌಭಾಗ್ಯವತಿಯೇ ಭವ. ನಾನಿನ್ನು ಬರ್ತೀನಿ.
ಏನು ಅಂದರೆ
ಸಪ್ತಪದಿ ಇದು ಸಪ್ತಪದಿ, ಏಳು ಹೆಜ್ಜೆಗಳ ಸಂಬಂಧ, ಇದು ಏಳು ಜನ್ಮಗಳ ಅನುಬಂಧ. ಸಪ್ತಪದಿ ಇದು ಸಪ್ತಪದಿ, ಇದು ಏಳು ಹೆಜ್ಜೆಗಳ ಸಂಬಂಧ.
ಏನು ಅಂದರೆ, ವಧುವರರು ನವ ದಾಂಪತ್ಯದ ಹೊಸ್ತಿಲಲ್ಲಿ ಕಾಲಿಡುವಂತಹ ಈ ಸುಸಂದರ್ಭದಲ್ಲಿ ಆ ಜಗನ್ಮಂಗಲೆ ಜಗನ್ಮಾತೆ ದಂಡಿನ ದುರ್ಗಾ ದೇವಿಯನ್ನ, ಮಾರಮ್ಮ ಯಾನೆ ದಂಡಿನ ದುರ್ಗಾ ದೇವಿಯನ್ನ, ಶ್ರೀ ಲಕ್ಷ್ಮೀನಾರಾಯಣ ದೇವರನ್ನ, ಗ್ರಾಮ ದೇವತೆ ಸ್ವರ್ಣಪುರಾಧೀಶ್ವರ ಶ್ರೀ ಬೇಟೆ ವೀರ ಲಕ್ಷ್ಮೀ ವೆಂಕಟೇಶ ದೇವರನ್ನ ನಮಸ್ಕರಿಸುತ್ತಾ ಈ ಸುಂದರವಾದ ಪ್ರಕೃತಿಯ ಸೌಂದರ್ಯದಲ್ಲಿ ನಾವಿಬ್ಬರು ಹಾಡಿ ನಲಿದು ನರ್ತಿಸೋಣವೇ?
ಸರಿ ಪೂಜಾ, ಬಾ.
ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ ಪ್ರೇಯಸಿ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ. ಸೂರ್ಯನ ಹೊನ್ನಿನ ಬಣ್ಣವೇ ನಾಚಿದೆ ತನುವಿನ ಈ ಕಾಂತಿಗೆ. ಗಗನದ ಕೆಂಪಿನ ವರ್ಣವು ಸೋತಿದೆ ಹವಳದ ನಿನ್ನ ದರಕ್ಕೆ. ಲತೆಯ ಹಾಗೆ ಬಳುಕಿ ನೀನು ಆಡಿ ಕುಣಿಯುವಾಗ ತನುವಿನಂದ ನೋಡಿ ಊರ್ವಶಿ ನಾಟ್ಯವ ಮರೆತಳು ನೊಂದು ಚೆಲುವೆ ನಿನಗೆ ಸಾಟಿ ಯಾರು ಇಂದು. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ. ಹೃದಯದ ವೀಣೆಯ ತಂತಿಯ ಮೀಟುತ್ತ ನುಡಿಸಿದೆ ಹೊಸ ರಾಗವ.
ನನ್ನೆದೆ ತಾಳಕ್ಕೆ ನಲಿಯುತ್ತ ಕುಣಿಯುತ್ತ ತುಂಬಿದೆ ನೀ ಮೋಹವ. ಮನದ ಆಸೆ ಕಂಗಳಿಂದ ಹಾಡಿ, ಕಣ್ಣ ಭಾಷೆಯಿಂದ ಮೋಡಿ ಮಾಡಿ, ಹೊಸ ಹೊಸ ಕನಸಿನ ಉಡುಗೊರೆ ತಂದೆ, ಬಯಕೆ ಅರಳಿ ಸನಿಹ ಸೇರೆ ಬಂದೆ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ ಪ್ರೇಯಸಿ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ.